ನಾವೆಲ್ಲ ಈಗ ಕ್ರೆಸೆಂಟ್ ಐಲ್ಯಾಂಡಲ್ಲಿ ಬೋಟ್ ರೈಡ್ಗೆ ಹೋಗ್ತಾ ಇದೀವಿ.
ಪ್ರಾಣಿಗಳ ಜೊತೆ ನಡೆದಾಡಕ್ಕೆ ರೆಡಿನಾ?
Let's go.
ಮಜಾ ಮಾಡೋಣ. Okay bye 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 bye. ಅಮ್ಮ ಮೇಡಮ್ ಫುಲ್ ಹಿಪ್ಪೋಪೊಟಮಸ್ ಎತ್ಕೊಂಡ್ ಬನ್ನಿ ಒಂದು. ರೆಡಿನಾ ಹಿಪ್ಪೋಪೊಟಮಸ್ ನೋಡೋಕೆ ಎಲ್ಲಾರು? ಹಿಪ್ಪೋಪೊಟಮಸ್ ನೋಡ್ಕೊಂಡು ಕರ್ಕೊಂಡು ಜಿರಾಫ್ನ ಕರ್ಕೊಂಬರೋಣ, ಏನಂತೀರ ಎಲ್ಲಾರು? ಇದು ನೋಡಿ ಇಲ್ಲಿ, ಯಪ್ಪ, ಅಲ್ಲ ಮೂರುವರೆ ಕ್ವಿಂಟಲ್ ಪಕ್ಕ ಇರುತ್ತೆ. ಹೇಗನ್ನಿಸ್ತು ಹಿಪ್ಪೋ ನೋಡಿ? ಸಖತ್ತಾದ ಹಿಪ್ಪೋ ಮಾತ್ರ. ಅದ್ರ ಪ್ರಾಕ್ಸಿಮಿಟಿಲಿ ನೋಡ್ತಾ ಇರೋದು ಖುಷಿ ಆಗ್ತದಲ್ವಾ?
ಇಲ್ಲಿ ಇಸ್ದ ಅಲ್ಲಿ ಓಯ್.
ನಾವೀಗ ಕ್ರೆಸೆಂಟ್ ಐಲ್ಯಾಂಡಿಗೆ ಬಂದಿದ್ವಿ, ಪ್ರಾಣಿಗಳ ಜೊತೆ ನಡ್ಕೊಂಡು ಹೋಗ್ತಿದ್ವಿ. ಬ್ರೀಫಿಂಗ್ ನಡೀತಾ ಇದೆ. ಆಗ್ಲೇ ಈ ಮೂರು ಗ್ರೂಪ್ ಹೋಗಿದೆ, ನಾಲ್ಕನೇ ಗ್ರೂಪ್ಗೆ ಬ್ರೀಫಿಂಗ್ ನಡೀತಾ ಇದೆ ಇವಾಗ. ಇದೆ ಆಗಸ್ಟ್ ಹದಿನೆಂಟನೇ ತಾರೀಕು ನಾವು ನಮ್ಮ ಮೂರನೇ ಯುರೋಪ್ ಟ್ರಿಪ್ನ ಸ್ಟಾರ್ಟ್ ಮಾಡ್ತಾ ಇದೀವಿ.
ಎಲ್ಗತ್ತಾ ಟೋಟಲ್ ಎಂಟು ದೇಶ, ಸ್ವಿಟ್ಜರ್ಲೆಂಡು, ಜರ್ಮನಿ, ನೆದರ್ಲೆಂಡ್ಸು, ಎಂಟು ಯುರೋಪಿಯನ್ ದೇಶಗಳು ಕರ್ಕೊಂಡು ಹೋಗ್ತಾ ಇದ್ದೀವಿ. ಆಗಸ್ಟ್ ಹದಿನೆಂಟನೇ ತಾರೀಕು ಹದಿಮೂರು ದಿನ. ಈ ಕೆಳಗಡೆ ನಂಬರ್ಗೆ ಫೋನ್ ಇಲ್ಲ ವಾಟ್ಸಪ್ ಮಾಡಿ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೀಮ್ ಜೊತೆ ಮಾತಾಡಿ ನಿಮ್ಮ ಸ್ಲಾಟ್ಸ್ನ ಬುಕ್ ಮಾಡ್ಕೊಳ್ಳಿ.
ಏ ನಮಗೂ ಸ್ವಲ್ಪ ಹಾಡು ಹೇಳ್ರಿ. ಹಾ, ಆಡ್ಬೇಕು ಆಡ್ಬೇಕು.
ಅವ್ರೇನೋ ಬೇರೆ ಹೇಳಲ್ಲ.
ಹಾಯ್, ಏನೇನ್ ನೋಡಿದ್ರಿ?
ವೈಲ್ಡ್ ಬೀಸ್ಟ್
ಲೈವ್ ಅಲ್ಲಿ ಬಹಳ ಎಕ್ಸಲೆಂಟ್ ಆಗಿದೆ.
ಇವಾಗ ಒಂದ್ ಪ್ರಶ್ನೆ ನಿಮ್ಗೆ ಎಲ್ಲಾರ್ಗು, ಜೀಬ್ರಾ ಕಪ್ಪಗಿದ್ಯಾ ಬೆಳ್ಳಗಿದ್ಯಾ?
ಬಿಳಿ ಕಪ್ಪು.
ಯಾರ್ ಫಸ್ಟ್ ಡಾಮಿನೇಟ್ ಕಲರ್ ಯಾವ್ದು ಜೀಬ್ರಾದು?
Black white.
ಎರಡು ಆನ್ಸರ್ ಬಂತು.
ವೈಟ್.
ಎಲ್ಲೋ.
ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರೆಲ್ಲ ಜಿರಾಫೆ ಹತ್ರ ಹೋಗಿದ್ದಾರೆ. ಅಯ್ಯೋ ಹೆಂಗಿದೆ ಮಗು, ಎಷ್ಟು ಆರು ತಿಂಗಳ ಅಷ್ಟೇ, ಆರರಿಂದ ಎಂಟು ತಿಂಗಳು ಶಿಷ್ಯ.
Whether the zebras are black with white or white with black.
Both.
Zebras are black with white stripes.
Ten metres far ಇಲ್ಲ giraffe ಭಯ.
Speechless experience. ಬೇಕಾದ್ರೆ ಮಾತಾಡಕ್ಕೆ ಏನು ವರ್ಡ್ಸ್ ಇಲ್ಲ.
Wow, so happy.
Just feel the vibe.
Arun, how is your experience? ಎಷ್ಟು ಕ್ಯೂಟಾಗಿ ಎತ್ಕೊಂಡು ಹೋಗೋ ಥರ ಅನಿಸ್ತಾ ಇದೆ.
ಮೈಸೂರವರು ಮೇಡಮ್, ಎಲ್ಲಿಯವರು ನೀವು?
Kuvempu Mysuru Kuvempu Nagar.
ನಿಮ್ಮ ಹೆಸರು?
Sandhya Rani.
ನೀವು?
Nikhil.
ನೀವು?
ಐಶ್ವರ್ಯ.
ಸೊ ಹೇಗಿತ್ತು ಫ್ಲೈಯಿಂಗ್ ಪಾಸ್ಪೋರ್ಟ್ ಕಡೆಯಿಂದ?
ತುಂಬಾ ಚೆನ್ನಾಗಿತ್ತು, ಸೂಪರ್.
ಸಕ್ಕದಾಗಿತ್ತು.
It was nice. ತುಂಬಾ ಇನ್ಫಾರ್ಮೇಶನ್ಸ್
ಹೈಲೈಟ್ ಏನು ಅನ್ಸು ನಿಮ್ಗೆ?
Adventurous.
ಗೊತ್ತಾಯ್ತು.
ಆ ನಂಗೆ ಇದು ಸಫಾರಿ ತುಂಬಾ ಇಷ್ಟ ಆಯ್ತು.
ಇವಾಗ ತುಂಬಾ ಚೆನ್ನಾಗಿದೆ. ಮತ್ತೆ ಲಯನ್ಸ್ ಎಲ್ಲ ಫುಲ್ ಕ್ಲೋಸ್ ಆಗಿತ್ತು, ಅದು ಹೆವಿ ಇಷ್ಟ ಆಯ್ತಪ್ಪ.
ಭಯ ಆಗ್ಲಿಲ್ವಾ?
ಭಯ ಏನಕ್ಕೆ ಭಯ ಆಗುತ್ತೆ?
Oh, that's a good boy.
Aishwarya, ಹೇಗಿತ್ತು ನಿಮಗೆ?
Was very good, adventurous, different experience ಇದು.
ಸೊ ಫ್ಲೈಯಿಂಗ್ ಪಾಸ್ಪೋರ್ಟ್ ರೆಕಮೆಂಡ್ ಮಾಡ್ತೀರಾ?
ಯಾ.
ಯಾ, ಹಂಡ್ರೆಡ್ ಪರ್ಸೆಂಟ್.
ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರೆಲ್ಲ ಕ್ರೆಸೆಂಟ್ ಐಲ್ಯಾಂಡ್ ಟ್ರಿಪ್ ಮುಗಿಸ್ಕೊಂಡು, ಬೋಟ್ ರೈಡ್ ಮುಗಿಸ್ಕೊಂಡು ಇವಾಗ ವಾಪಸ್ ಹೋಗ್ತಾ ಇದ್ದಾರೆ ಹೋಟೆಲ್ ಕಡೆ. It was a long journey. So ಹಿಂಗಿರುತ್ತೆ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟಲ್ಲಿ ಎಲ್ಲ ಥರ ಅಡ್ವೆಂಚರು ಮಾಡಿಸ್ತೀವಿ. ಬಾಯ್. ನಮ್ಮವರೆಲ್ಲ ಹೋಗ್ತಾ ಇದೀವಿ ಈಗ, ಕಾಯ್ತಾ ಇದ್ದಾರೆ. ಒಟ್ಟು ಒಂದು ಎಂಟು ಬೋಟ್ ಇದೆ.
ನಾವಿವಾಗ ಎಲ್ಸ್ ಗೇಟ್ಗೆ ಹೋಗ್ತಾ ಇದೀವಿ. ಎಲ್ಸ್ ಗೇಟ್ ಅಲ್ಲಿ ಸೈಕಲ್ ಹೊಡ್ಕೊಂಡು ನ್ಯಾಚುರಲ್ ಅನಿಮಲ್ಸ್ ಜೊತೆ ಫುಲ್ ಮಸ್ತ್ ಮಜಾ ಮಾಡಕ್ಕೆ.
Let's go.
ನಾವಷ್ಟೇ ಅಲ್ಲ, ಫುಲ್ ಎಷ್ಟು ಜೀಪ್ ನೋಡಿ ಯಪ್ಪ, ಫುಲ್ ನಮ್ದೇ ಹವಾಗ್ಬಿಟ್ಟಿದೆ ಫುಲ್ ಕೀನ್ಯಾದಲ್ಲಿ.
ಕೀನ್ಯಾ ಕಡೆ ಫುಲ್ ನಮ್ದೇ ಹವ, ನಮ್ದೇ ಹವ. ಬಾಯ್. ಹಿಲ್ಸ್ ಗೇಟ್ ನ್ಯಾಷನಲ್ ಪಾರ್ಕ್ ಅಲ್ಲಿ ಇವಾಗ ಸೂಪರ್ ಹೊಡಿತಾ ಇದ್ದೀರಾ ಸರ್, ಎಲ್ಲರೂ ಪ್ರಾಕ್ಟೀಸ್ ಮಾಡ್ತಾ ಇದಾರೆ. ನಾವೀಗ ಸೈಕಲ್ ಸಫಾರಿ ಹೋಗ್ತೀವಿ. ಸೈಕಲ್ ಸಫಾರಿ, ಎಲ್ಲರೂ ಸೈಕಲ್ಗಳು ಟೆಸ್ಟ್ ಮಾಡ್ತಾ ಇದಾರೆ.
ಸೈಕಲ್ ಸಫಾರಿ, ಜೀಪ್ ಸಫಾರಿ ಆಯ್ತು, ಇವಾಗ ಸೈಕಲ್ ಸಫಾರಿ. ಸೈಕಲ್ ಚೂಸ್ ಮಾಡ್ಕೊತಾರೆ. ಹೇಗಿದೆ ಸೈಕಲ್?
ಹೇಗಿದೆ ಸೈಕಲ್?
ಸೂಪರ್. ಬಿಡ್ದೆ ಬಿಡಿ ಆಮೇಲೆ.
ಚೆನ್ನಾಗಿದೆ ಸೈಕಲ್?
ಕಂಫರ್ಟಬಲ್ ಆಗಿದ್ಯಾ?
ಪ್ರಾಣಿಗಳನ್ನ ಜೀಪಲ್ಲಿ ನೋಡಿದಾಯ್ತು, ವಾಕಲ್ಲಿ ನೋಡಿದಾಯ್ತು, ಇವಾಗ ಸೈಕಲ್ ಅಲ್ಲಿ ಹೋಗಿ ನೋಡ್ತೀವಿ.
ಅಯ್ಯೋ, ನಾವು ಏರ್ಪೋರ್ಟಿಗೂ ಇದೆಲ್ಲ ಬರ್ತಿದೀವಿ.
ಹೌದಾ? Let's go, explore ಮಾಡೋಣ.
ಎಲ್ಸ್ ಗೇಟ್ ಅಲ್ಲಿ ಸೈಕಲ್ ಸಫಾರಿ ರೆಡಿನಾ?
Ready ma'am, ರೆಡಿ ಆಗಿದೆ.
sir, cycle ready ಆಗಿದೆ ನಿಮ್ದು? Awesome awesome awesome. ನಿಮ್ ಸೈಕಲ್ ರೆಡಿ ಆಗಿದ್ಯಾ ಎಲ್ಸ್ ಗೇಟ್ಗೆ? ಮೇಡಮ್, ನಿಮ್ ಸೈಕಲ್ ರೆಡಿ ಆಗಿದ್ಯಾ? ಆಸಮ್. ನೋಡಿ madam, super madam, super super. ಓ, ಇಲ್ಲೇ ವೀಲಿಂಗ್ ಮಾಡ್ತಾ ಇದ್ರ, ಹುಷಾರು. ಆಮೇಲೆ ಜೈ ಆಂಜನೇಯ ಅಂತ ಸೈಕಲ್ ಮಾಡ್ತಾರ. ಜೈ ಆಂಜನೇಯ, ಜೈ ಶ್ರೀರಾಮ್,
ಜೈ ಕರ್ನಾಟಕ, ಜೈ ಕರ್ನಾಟಕ ಮಾತೆ.
ಜೈ ಕರ್ನಾಟಕ,
ಜೈ Karnataka. Kenya to Peenya in cycle.
Jai Karnataka, Jai Kannadambe.
Jai Karnataka, Jai Kannada, Jai Kannada. Flying passport ಕಡೆಯಿಂದ ಕೀನ್ಯಾದಲ್ಲಿ ನಾವು ಸೈಕಲ್ ಸಫಾರಿ ಕರ್ಕೊಂಡು ಹೋಗ್ತಾ ಇದೀವಿ. ಜೈ ಕರ್ನಾಟಕ, ಜೈ ಕನ್ನಡಾಂಬೆ.
ನಾವ್ ಹಿಂಗೆ ಸೈಕಲ್ ಮಾಡ್ಕೊಂಡು ಹೋಯ್ತಾ ಇದ್ವಾ, ಅಲ್ಲೇ ಜಿರಾಫೆಗಳು ಬಂತು. ಎಲ್ಲಿದೆ ಜಿರಾಫೆ? ನೋಡಿ ಅಲ್ಲಿ, ಅಲ್ಲಿದೆ ಜಿರಾಫೆ, ಅಲ್ಲಿ ಜಿರಾಫೆ. ಹೋಗ್ತಾ ಇದೀವಿ. ಯಾವ್ಯಾವ ಅನಿಮಲ್ ಸಿಕ್ತು?
ಜೀಬ್ರಾ, ವೈಲ್ಡ್ ಬೋರು, ಆಮೇಲೆ ಜಿರಾಫೆ, ಹಾಗೆ ವೈಲ್ಡ್ ಡಾಗ್ಸ್ ಇವೆಲ್ಲ ಒಂದಷ್ಟು ಸಿಕ್ತು.
ಆಮೇಲೆ ಹ್ಮ್
ಸೊ ಜನರಲ್ ಆಗಿ ಜಿಂಕೆ ಜೊತೆ ಎಲ್ಲ ನಾವು ರೇಸ್ ಮಾಡೋಕ್ಕಾಗಲ್ಲ, ಅದಕ್ಕೆ ಸೈಕಲ್ ಕೊಟ್ಟಿದ್ರೆ ಸೈಕಲ್ ಜೊತೆ ಅದ್ರನ್ನ ಚೇಸ್ ಮಾಡ್ತಾ ಇದ್ವಿ.
ಎಷ್ಟು ಕಿಲೋಮೀಟರ್ ಹೊಡೆದ್ವಪ್ಪ ಇಲ್ಲಿವರೆಗೂ?
Five point one kilometre.
ಇನ್ನು ಎಷ್ಟು ದೂರ ಇದೆ?
Three kilometre.
ಸುಸ್ತಾದವರು ಸೈಕಲ್ ಬಿಟ್ಬಿಟ್ಟು ಇವಾಗ ಜೀಪಲ್ಲಿ ಹೋಗ್ತಾರೆ. ಇವಾಗ ಸೈಕಲ್ ಸೈಕಲ್ ಹೋಗೋ ಸೈಕಲ್ ಹೋಗ್ತಾವ್ರೆ. ಹಿಂಗೆ ಜೀಪ್ಗಳು ಬಂತು, ಜೀಪಲ್ಲಿ ಬರೋ ಜೀಪಲ್ಲಿ ಬರ್ತಾವ್ರೆ. ಇಲ್ಲಿ ಓ ಸರ್, ನಿಮ್ಮ ಹೆಸರು ಮತ್ತೆ ಎಲ್ಲಿಂದ ನೀವು?
ನಾನು ಶಶಾಂಕ್ ಅಂತ.
ನಾನು ಸುರಭಿ ಅಂತ, ನಾವಿಬ್ರು ಬ್ಯಾಂಗ್ಳೂರಿಂದ ಬಂದಿದ್ದೀವಿ.
ಸೊ ಹೇಗಿತ್ತು ಕೀನ್ಯಾ ಎಕ್ಸ್ಪೀರಿಯನ್ಸು?
ಆಕ್ಚುಲಿ ತುಂಬಾ ಚೆನ್ನಾಗಿತ್ತು. ಬಿಗ್ ಫೈವ್ ಬಿಗ್ ಸೆವೆನ್ ನೋಡಿದ್ವಿ ಆಕ್ಚುಲಿ. ಇಲ್ಲಿ ತುಂಬಾ ಚೆನ್ನಾಗಿತ್ತು. ಎಲ್ಲ ಒಂದು ಅನಿಮಲ್ಸು ಸ್ಪಾಟ್ ಆಯ್ತು. ಸಿಕ್ಸ್ ಡೇಸ್ ಕಂಟಿನ್ಯೂಸ್ ಸಫಾರಿ ಜೀಪಲ್ಲಿ ಮಾಡಿದ್ವಿ, ಬೋಟಲ್ಲಿ ಮಾಡಿದ್ವಿ, ವಾಕಿಂಗ್ ಮಾಡಿದ್ವಿ. ಇವತ್ತು ಡಿಫ್ರೆಂಟ್ ಆಗಿ ಸಫಾರಿ ಸೈಕಲಲ್ಲಿ ಮಾಡ್ತಾ ಇದೀವಿ. ಈಗ ತಾನೇ ಜಸ್ಟ್ ಜಿರಾಫ್ ಪಾಸ್ ಆಯ್ತು ಎದುರುಗಡೆ, ನೋಡಕ್ ತುಂಬಾ ಚೆನ್ನಾಗಿತ್ತು. ಹತ್ರದಿಂದ ನೋಡೋವಂತ ಒಂದು ಎಕ್ಸ್ಪೀರಿಯನ್ಸ್ ಇಲ್ಲಿ ನಿಜವಾಗೂ ತುಂಬಾ ಚೆನ್ನಾಗಿದೆ ಕೀನ್ಯಾದಲ್ಲಿ.
ಗಿರೀಶ್, ಹೇಗಿತ್ತು ಎಕ್ಸ್ಪೀರಿಯನ್ಸು?
ತುಂಬಾ ಚೆನ್ನಾಗಿತ್ತು. ನಾನು ಮೈಸೂರಿಂದ. ತುಂಬಾ ಚೆನ್ನಾಗಿತ್ತು. ಈ ಪ್ಲೇಸ್ನ ಹೆಲ್ಸ್ ಗೇಟ್ ಅಂತ ಹೇಳ್ತಾರೆ, ಆದ್ರೆ ರಿಯಲಿ ಆ ನೇಮ್ಗೆ ವಿರುದ್ಧವಾಗಿ ಇದು heaven gate.
Have some experience sir, have some sir.
Asamma
ಈ ತರ ಎಕ್ಸ್ಪೀರಿಯನ್ಸ್ ನಾವು ಎಲ್ಲೂ ಮಾಡಿರ್ಲಿಲ್ಲ ಸರ್, ತುಂಬಾ ಚೆನ್ನಾಗಿತ್ತು.
ಚೆನ್ನಾಗಿತ್ತಾ?
Yes sir, ನಾನು ಬ್ಯಾಂಗ್ಳೂರಿಂದ ಬಂದಿದ್ದೀನಿ ಸರ್.
Jayaram, ಎಲ್ಲಿಂದ ನೀವು? ಹೇಗಿತ್ತು?
ನಿಜವಾಗ್ಲೂ ಹೇಳ್ಬೇಕಂದ್ರೆ ಈ ಒಂದು ಬೆಟ್ಟ ಮಧ್ಯ ಮತ್ತು ಚಿಟ್ಟೆಗಳು ಎಷ್ಟು ಚೆನ್ನಾಗಿ ಹಾರ್ತಾ ಇದೆ ಅಂದರೆ ಅದ್ರ ಮಧ್ಯೆ ಹೋಗೋದು ತುಂಬ ಖುಷಿ ವಿಚಾರ ಸರ್. ಮತ್ತು ಅನಿಮಲ್ಸ್ ಮಧ್ಯೆ ಹೋಗ್ತಿರಲ್ಲ, ಅದೆಲ್ಲೋ ಬೆಲೆ ಕಟ್ಟೋಕ್ಕಾಗಲ್ಲ. ಫ್ಲೈಯಿಂಗ್ ಪಾಸ್ಪೋರ್ಟ್ ಕಡೆಯಿಂದ ತುಂಬ ಅದ್ಭುತವಾದ ಒಂದು ನನಗೆ ಆ ವಿಡಿಯೋ ನೋಡಿ ನಾನು ಬಂದಿದ್ದು ಸರ್. ನಿಮಗೆ ತುಂಬ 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 thank you very much sir. Asha Kiran ಮಾಡಿ ಇಬ್ಬರಿಗೂ ನಾನು ದಯವಿಟ್ಟು ನಿಮ್ಗೆ ಇದೇ ಥರ ಮಾಡಿ.
Thank you.
ದರ್ಶನ್ ಅಂತ, ನಾನು ಬೆಂಗಳೂರಿಂದ ಬಂದಿದ್ದೀನಿ. So first of all experience ಬಗ್ಗೆ ಹೇಳ್ಬೇಕಂದ್ರೆ, ಇದು ಒಂದು ಆಫ್ರಿಕನ್ ಕಂಟ್ರಿ. ಸೊ ಇಲ್ಲಿ ಬರೀ ನಾನ್ ವೆಜ್ ಜಾಸ್ತಿ. ನಾನು ವೆಜಿಟೇರಿಯನ್ ಆಗಿ ಇಲ್ಲಿ ನಾನ್ ವೆಜಿಟೇರಿಯನ್ ಫುಡ್ಡೇ ಸಿಗಲ್ಲ. ಅದು ರೈಸ್ ಅದೆಲ್ಲ ಮಾಡದೇ ಇಲ್ಲ ಇಲ್ಲಿ. ಇಲ್ಲಿ ನಾವು ಫ್ಲೈಯಿಂಗ್ ಪಾಸ್ಪೋರ್ಟ್ ಜೊತೆ ಬಂದು ಅವರು ಕಸ್ಟಮ್ ಫುಡ್ ನಮಗೋಸ್ಕರ ಮಾಡಿಸಿದ್ದಾರೆ. ಸೊ ಇದೊಂದು ತುಂಬ ಮೇಜರ್ ಒಂದು ಪ್ಲಸ್ ಪಾಯಿಂಟ್ ಇದು ಫ್ಲೈಯಿಂಗ್ ಪಾಸ್ಪೋರ್ಟ್.
Cycle ಯಾಕೆ ಹಂಗೆ ಬಿದ್ದೋಗಿದೆ?
ಫ್ಲೈಯಿಂಗ್ ನೋಡಿ, ನನ್ನ ಸೈಕಲ್ ಬಿದ್ದಿದೆ ಅಲ್ಲಿ. ಜಿರಾಫೆ ನೋಡ್ಕೊಂಬಂದು ಒಂದು ಕೈಯಲ್ಲಿ ಫೋನ್ ಇಟ್ಕೊಂಬಂದು ದಬಾಕೊಂಡೆ.
ಜಿರಾಫೆ ನೋಡೋ ಖುಷಿನಲ್ಲಿ ಬಿದೋಯ್ತು.
ಬಟ್ ಎಕ್ಸ್ಪೀರಿಯನ್ಸ್ ಇನ್ನೂ ಹಂಗೆ ಚೆನ್ನಾಗಿದೆ.
ದಬಾಕ್
ಇನ್ನೊಂದ್ಸಲಿ ದಬಾಕೊಂಡ್ರು ಪರವಾಗಿಲ್ಲ.
Thank you, thank you sir. ಯಾವ ಊರು, ಹೇಗಿತ್ತು ಎಕ್ಸ್ಪೀರಿಯನ್ಸ್?
ಸರ್, ನನ್ನ ಹೆಸರು ಭರತ್ ಅಂತ, ಬೆಂಗಳೂರಿಂದ. ಸೊ ಕೀನ್ಯಾ ಬಗ್ಗೆ ಎಕ್ಸ್ಪೀರಿಯನ್ಸ್ ಹೇಳಬೇಕು ಅಂದರೆ ತುಂಬ ಚೆನ್ನಾಗಿದೆ. Africa actually truly wild life ಮತ್ತು ಅನಿಮಲ್ ಪ್ಲಾನೆಟ್ ಅಂತಲೇ ಹೇಳ್ಬೋದು.
Let's go. Hooray!
ಸೂಪರ್, ತುಂಬಾ ಚೆನ್ನಾಗಿ.
ಚೆನ್ನಾಗಿತ್ತಾ?
ಡೀಪ್ ತನಕ ಹೋಗಿ ಬಂದ್ವಿ.
ಚೆನ್ನಾಗಿತ್ತು. ಹಾಟ್ ಸ್ಪ್ರಿಂಗ್ಸ್ ಫಸ್ಟ್ ಟೈಮ್ ನೋಡಿದ್ದು, ಚೆನ್ನಾಗಿತ್ತು.
ಹಾಟ್ ಸ್ಪ್ರಿಂಗ್ಸ್ ನೋಡಿದ್ರಾ? ಚೆನ್ನಾಗಿತ್ತಾ? Flying Passport ಕಡೆಯಿಂದ ಕೀನ್ಯಾಗೆ ನಮ್ಮ ಸೀನಿಯರ್ ಸಿಟಿಸನ್ಸ್ ಬಂದಿದ್ದಾರೆ, ಅವ್ರನ್ನೇ ಕೇಳೋಣ. ಸರ್, ಯಾವ ಊರು, ನಿಮ್ಮ ಹೆಸರು?
ನನ್ನ ಹೆಸರು ಕಲ್ಯಾಣಿ, ನಾನು ಹೊಸಪೇಟೆಯವಳು, ಬೆಂಗಳೂರಲ್ಲೂ ಇರ್ತೀವಿ. ಹಾಂ, ಹಾಗೆ ನನಗೆ ತುಂಬ ಎಲ್ಲ ಈ ಥರ ಡಯಟ್ರಿ ಫುಡ್ ಬೇಕು, ಅದು ಬೇಕು ಅಂತಂದು.
ಹೆಂಗನ್ಸ್ತು ಮೇಡಮ್ ನಿಮ್ಗೆ ಎಕ್ಸ್ಪೀರಿಯನ್ಸ್?
ಓಕೆ, ನಾವೆಲ್ಲ ಟ್ರೈ ಮಾಡ್ತೀವಿ, ನಾವು ವೆಜಿಟೇರಿಯನ್ ಆಯಿತು, ನಾವು ನಿಮಗೆ ಅದೇ ಕೊಡಿಸ್ತೀವಿ ಅಂದರು. ನಾನು ಕಟ್ಕೊಂಡು ಬಂದ ಅವಲಕ್ಕಿ ಎಲ್ಲ ನನ್ನ ಬ್ಯಾಗಲ್ಲೇ ಉಳಿದಿದೆ. ಅಷ್ಟು ಚೆನ್ನಾಗಿ ಹಣ್ಣು, ತರಕಾರಿ, ಕಾಳು ಎಲ್ಲನೂ, ಮತ್ತು ಬ್ರೆಡ್ ಗಿಡ್ಡು, ಊಟಕ್ಕೆ ಒಂದು ದಿನನೂ ತೊಂದರೆ ಅನ್ನೋದೇ ಇಲ್ಲ.
ಫ್ರೆಂಡ್ಲಿ. ನಮ್ಗೆ ಬೇರೆ ಕಂಪ್ನಿನಾಗ ಬಂದಂಗೆ ಅನ್ಸಿಲ್ಲ, ಯಾರೋ ಒಂದು ಇಪ್ಪತ್ತೈದು ವರ್ಷದ ಗೆಳೆಯರ ಜೊತೆ ಬಂದಂಗೆ ಆಯ್ತು.
ಖುಷಿ ಆಯ್ತು ಸರ್.
ಊಟ ಗೀಟಲ್ಲಿ ಅದ್ರ ಬಗ್ಗೆ ಏನು ಕಾಮೆಂಟ್ಸೇ ಇಲ್ಲ.
ಫ್ರೂಟ್ಸ್ ಅಂಡ್ ವೆಜಿಟೇಬಲ್ಸ್ ಸಿಗುತ್ತಲ್ಲ, ಹಾಂ, all good,
ಆಮೇಲೆ accommodation was also very good ಅಂತ ಏನು
What was your highlight sir? What was your highlight ಈ ಇಡೀ ಟ್ರಿಪ್ ಅಲ್ಲಿ? ಏನ್ ನಿಮ್ಗೆ ಹೈಲೈಟ್ ಅನಿಸ್ತು?
ಅದ್ಭುತವಾಗಿದೆ. Kenya tour you must see if you are wildlife lover. It is a must and must.
Thank you sir.
Recommend ಮಾಡ್ತೀರಾ ನಮ್ಮ tours ನಿಮ್ ಬೇರೆಯವ್ರಿಗೆ?
Hundred percent budget ಇದು ಕೂಡ ಈಸಿ ಇದೆ ಅಂತ ಏನು ಹೆವಿ ಇಲ್ಲ. ಬೇರೆ ಕಂಪೇರ್ ಮಾಡಿದ್ರೆ ನಿಮ್ಮದು may be seventy percent cost ಬೇರೆದೆಲ್ಲ ಇದೆ.
hmm
ಹೌದು,
ಉಳ್ಕಿದ್ದು ಏನೂ ತೊಂದರೆ ಇಲ್ಲ. Very friendly. Last day ಅಂಕರ very get together ಚೆನ್ನಾಗಿತ್ತು.
very friendly and very good lodging.
As a old students ಕಲ್ತು ಮಾಡ್ತೀವಲ್ಲ, ಓಲ್ಡ್ ಸ್ಟೂಡೆಂಟ್ಸ್
ಹ್ಮ್
ರೀನಿ ಅಂತಾರ, ರೀ ಅಂತಾರ.
ರಿಯೂನಿಯನ್ ಟೈಪ್ ಇತ್ತು.
Reunion.
ಓಯ್ ಹುಚ್ಚ, ಇಲ್ಲಿ ಹೈಫೈ ಹೈಫೈ ಕೊಡ ಬಾರ ಇಲ್ಲಿ.
ಕೀನ್ಯಾದಲ್ಲಿ ಊಟ ರೆಡಿ ಆಗಿದೆ. ಫಸ್ಟ್ ಫ್ರೂಟ್ಸ್ ಸಲಾಡಿಂದ ಸ್ಟಾರ್ಟ್ ಮಾಡಿ, ಹಾಗೆ ಚಿಕನ್ ಕರಿ ರೆಡಿ ಆಗಿದೆ. ಚಿಕನ್ ಕರಿ ಮತ್ತೆ ಚಿಕನ್ ಸ್ಪ್ರಿಂಗ್ ರೋಲು ಸೂಪರ್ ಎಮ್ಮ ಕಾಣಿಸ್ತಾ ಇದೆ ಮಾತ್ರ. ಮತ್ತೆ ವೆಜಿಟೇರಿಯನ್ಗೆ ಏನಿದೆ, ವೆಜಿಟೇಬಲ್ ಸ್ಪ್ರಿಂಗ್ ರೋಲ್ ಇದೆ ಮತ್ತೆ ವೆಜಿಟೇಬಲ್ ಕರಿ ಇದೆ. ಓ ಇಲ್ಲ, ಸ್ಪ್ರಿಂಗ್ ರೋಲ್ ಬದಲು ಸಮೋಸ ಮಾಡಿದ್ದಾರೆ. ವೆಜಿಟೇಬಲ್ ಕರಿ ಇದೆ. ಏನ್ ಏನಿದೆ ಸರ್? ಬ್ರೌನ್ ಚಪಾತಿ ಇದೆಯಾ? ಗ್ರೀನ್ ಗ್ರಾಮ್ ಕರಿ ಜೊತೆಗೆ ವೈಟ್ ರೈಸ್. ಓ ಏನಿದೆ ಫಿಗರ್ ರೈಸ್ ಇದು, ಕಲರ್ ಚಿಕನ್ ಬಿರಿಯಾನಿ ಇದೆ, ಕಲರ್ ಕಲರ್ ಕಾಣಿಸ್ತಾ ಇದೆ. ಬ್ರೌನ್ ಚಪಾತಿ ಇದೆ.
ಸರ್, ಚೆನ್ನಾಗಿದೆ fruits ಎಲ್ಲ ಅದು?
Super sir, awesome sir, everything food is awesome.
ಚೆನ್ನಾಗಿದೆಯಾ? Lalitha, ಹೇಗಿದೆ food?
Super ಇದೆ.
Vegetarian, non vegetarian?
Both.
Both. ಹೆಂಗಿತ್ತು non veg food?
Non veg ಚೆನ್ನಾಗಿತ್ತು, ವೆಜ್ಜು ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
Thank you, enjoy ಮಾಡಿ ಫುಡ್ನ.
ಯಾ.
ಊಟ ಎಲ್ಲ ಚೆನ್ನಾಗಿದ್ಯಾ? ಸೂಪರ್ ಆಗಿದ್ಯಾ? ಓಕೆ, ಇವಾಗ ಎರಡೂವರೆ ನಾವು ಬಿಡ್ತಾ ಇದೀವಿ. ಒನ್ ಅವರ್ ಟೈಮ್ ಇದೆ. ಆರಾಮಾಗಿ ಮಾಡಿ ಊಟನ, ನಿಧಾನಕ್ಕೆ ಮಾಡಿ, ಎಂಜಾಯ್ ಮಾಡಿ ಊಟನ. ನೈರೋಬಿಗೆ ಕೀನ್ಯಾಗೆ ಬಾಯ್ ಹೇಳ್ಬಿಟ್ಟು ಹೊರಡ್ತಾ ನಾವು ಬೆಂಗಳೂರು ಕಡೆ, ಓಕೆನಾ?
ಒನ್ ಅವರ್ ಟೈಮ್ ಇದೆ, ಎಕ್ಸಾಕ್ಟ್ ಆಗಿ ಎರಡೂವರೆಗೆ ನಾವು ಬಿಡ್ತಾ ಇದೀವಿ. ಸೊ ಬಾಯ್ ಬಾಯ್ ಹೇಳೋಣ ಕೀನ್ಯಾಗೆ. ಹೋಪ್ ಎಂಜಾಯ್ ಮಾಡಿದ್ರೆ, ಸಫಾರಿ ಎಲ್ಲ ಎಂಜಾಯ್ ಮಾಡಿದ್ರೆ, ಊಟ ಎಂಜಾಯ್ ಮಾಡ್ತಾ ಇದ್ರೆ ಇವಾಗ. ಸೊ ಕರೆಕ್ಟ್ ಆಗಿ ಎರಡೂವರೆಗೆ ವಿಷಯ, ಓಕೆನಾ? ಹೇಗಿತ್ತು ಊಟ? ಹೇಗೆ ಎಕ್ಸ್ಪೀರಿಯನ್ಸ್ ಆಗಿತ್ತು ಎಲ್ಲಾರ್ದು? ಸೂಪರ್ ಆಗಿದ್ಯಾ? ಎಂಜಾಯ್ ಮಾಡಿದ್ರೆ ಎಲ್ಲಾರು?
ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರೆಲ್ಲ ಕೀನ್ಯಾ ಟ್ರಿಪ್ ಮುಗಿಸ್ಕೊಂಡು ವಾಪಸ್ ಹೋಗ್ತಾವ್ರೆ. ಬೇಜಾರಾಗ್ತಿದ್ಯಾ, ಖುಷಿ ಆಗ್ತಾ ಇದೆಯಾ?
ಬೇಜಾರಾಗ್ತದೆ, ನಿಮ್ಮನ್ನೆಲ್ಲ ಬಿಟ್ಟು ಹೋಗ್ತಾ ಇದೀವಲ್ಲ ಅದಕ್ಕೆ.
ಬೇಜಾರಾಗ್ತಾ ಇದೆಯಾ ಶಶಿ ಮೇಡಮ್?
ಬೇಜಾರಾಗ್ತದೆ, ಇನ್ನೂ ಎರಡು ದಿವಸ ಎಕ್ಸ್ಟೆಂಡ್ ಸಿಕ್ಕಿದ್ರೆ ಇರ್ತಾ ಇದ್ವಿ.
ಬೇಜಾರ ಸರ್, ಬೇಜಾರ ಖುಷಿನಾ? ಎರಡು ಅಂತ.
ಎರಡು ಇಲ್ಲ ಸರ್, ದುಃಖ ಆಗ್ತಿದೆ.
ದುಃಖ ಆಗ್ತಾ ಇದೆಯಾ?
ಖುಷಿ ಆಯ್ತಿಲ್ಲ, ದುಃಖ ಆಗ್ತಿದೆ.
Bye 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 bye.
Super ಆಗಿ ಆರ್ಗನೈಸ್ ಮಾಡಿದ್ರ. ಮತ್ತೆ ಬರೋಣ, ಮತ್ತೆ ಸಿಗೋಣ. ಎಲ್ಲ ಟ್ರಿಪ್ಗೂ ಜಾಯ್ನ್ ಆಗ್ತೀನಿ. Bye.
Thank you, thank you sir.
ತುಂಬಾ ಚೆನ್ನಾಗಿತ್ತು ಕೀನ್ಯಾ ಪ್ರವಾಸ. ನಿಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಇನ್ನೂ ಉನ್ನತ ಮಟ್ಟದಲ್ಲಿ ಬೆಳೀಲಿ ಅಂತ ಆಶೀರ್ವದಿಸ್ತೇನೆ.
Thank you.
ನೋಡಿದ್ರಲ್ಲ ನಮ್ಮ ಕೀನ್ಯಾ ಟ್ರಿಪ್ನ ನಮ್ಮ ಕನ್ನಡದವ್ರು ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡಿದ್ರು ಅಂತ. ಐದು ದಿನ ಐವತ್ತು ಜನ ಆರಾಮಾಗಿ ಫ್ಯಾಮಿಲಿ ಥರ ಟೈಮ್ ಸ್ಪೆಂಡ್ ಮಾಡಿದ್ರು. ಫ್ಲೈಯಿಂಗ್ ಪಾಸ್ಪೋರ್ಟ್ ಕಡೆಯಿಂದ ತುಂಬಾನೇ ಟ್ರಿಪ್ಸ್ ಆರ್ಗನೈಸ್ ಮಾಡ್ತೀವಿ. ನಮ್ಮ ಜೊತೆ ಟ್ರಾವೆಲ್ ಮಾಡಿ, ಎಕ್ಸ್ಪೀರಿಯನ್ಸ್ ಮಾಡಿ. ಕೆಳಗಡೆ ಇರೋ ವಾಟ್ಸಪ್ ನಂಬರ್ಗೆ ಕಾಲ್ ಮಾಡಿ, ಇಲ್ಲ ವಾಟ್ಸಪ್ ಮಾಡಿ, ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೀಮ್ ಜೊತೆ ಮಾತಾಡಿ, ನಮ್ಮ ನೆಕ್ಸ್ಟ್ ಟ್ರಿಪ್ಸ್ನ ಬುಕ್ ಮಾಡ್ಕೊಳ್ಳಿ.